Welcome back to M and our YouTube channel. ಹೇಗಿದ್ದಾರೆ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ನಾನು ಬರ್ತ್ಡೇ ಪಾರ್ಟಿಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ಯಾವ್ಯಾವ ಪ್ರಾಡಕ್ಟನ್ನು ಯೂಸ್ ಮಾಡಿಬಿಟ್ಟು ನಾನು ಮೇಕಪ್ ಮಾಡ್ತೀನಿ ಅಂತ ನಾನು ಪ್ರತಿಯೊಂದು ತೋರಿಸ್ತೀನಿ, ಬನ್ನಿ ನೋಡೋಣ.
ಫಸ್ಟ್ ನಾನು ಇದು ಸಿರಮ್ ಅಪ್ಲೈ ಮಾಡ್ತಾಯಿದ್ದೀನಿ, ಏಜ್ ರಿಡಿಫೈನಿಂಗ್ ಎಂದು ಮೋದಿ ಕೇರ್ದಿದ್ದು ಅರ್ಬನ್ ಕಲರ್ದು. ಇದು ತುಂಬ ಚೆನ್ನಾಗಿ ಬರುತ್ತೆ. ಇದು ಫಸ್ಟ್ ಬಿಫೋರ್ ಮೇಕಪ್ಪು ಇದನ್ನು ಅಪ್ಲೈ ಮಾಡ್ತೀನಿ. ಇದು ಅಪ್ಲೈ ಮಾಡೋ ಕಾರಣ ಇಷ್ಟೇ, ಮೇಕಪ್ ಹಾಳಾಗಲ್ಲ, ತುಂಬ ಹೊತ್ತು ತನಕ ಇರುತ್ತೆ ಮತ್ತು ಸ್ಕಿನ್ ಕೂಡ ಟೈಟಾಗಿರುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಅಪ್ಲೈ ಮಾಡ್ತೀನಿ. ಜಸ್ಟ್ ಲಿಕ್ವಿಡ್ ಥರ ಇರುತ್ತೆ, ಒಂದು 4-5 ಡ್ರಾಪ್ಸ್ ಹಾಕ್ಸ್ಕೊಂಡ್ರೆ ಸಾಕು. ಹಾಕೊಂಡ್ಬಿಟ್ಟು ಈ ರೀತಿ ಕ್ಲೀನಾಗಿ ಒರೆಸ್ಕೊಂಡ್ರೆ ಆಯಿತು ಫೇಸಿಗೆ ಮತ್ತು ನೆಕ್ಕಿಗೆ. ನೆಕ್ಸ್ಟ್ ನಾನಿದು ಲ್ಯಾಕ್ಮಿದು, ಇದು ಕೂಡ ಒಂದು ಸಿರಮ್ಮೆ, ಇದು ಗ್ಲೋವಿಂಗ್ ಕೊಡೋಕ್ಕೋಸ್ಕರ. ಇದು ನಾನು ಮಿಂತ್ರಾದಲ್ಲಿ ಆರ್ಡ್ರ್ ಮಾಡಿದ್ದೆ, ಜಸ್ಟ್ 200 ರುಪೀಸ್ ಇದು. ತುಂಬ ಚೆನ್ನಾಗಿ ಬರುತ್ತೆ, ಗ್ಲೋ ಬರುತ್ತೆ ಮತ್ತು ಸ್ಕಿನ್ನು. ಬಿಫೋರ್ ಮೇಕಪ್ಪಿಗೆ ಇದು ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಸೊ ಇದು ಜಸ್ಟ್ ಸಿರಮ್ ಥರ ಲಿಕ್ವಿಡ್ ಥರ ಇರುತ್ತೆ. ಇದಕ್ಕೊಂದು 4-5 ಡ್ರಾಪ್ಸ್ ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಮುಖನ ಈ ರೀತಿ ಕ್ಲೀನಾಗಿ ಒರೆಸ್ಕೊಂಡ್ರೆ ಆಯಿತು ನೋಡಿ. ಮತ್ತು ಇದನ್ನು ನಾವು ಕುತ್ತಿಗೆಗೆ ಮತ್ತು ಮುಖಕ್ಕೆ ಎರಡು ಕಡೆಯೂ ಅಪ್ಲೈ ಮಾಡಿ, ಯಾಕಂದರೆ ಫೇಸ್ ಒಂದೇ ವೈಟ್ ಆಗಿಬಿಟ್ಟು ಮತ್ತು ಕುತ್ತಿಗೆ ಕಪ್ಪಾದರೆ ಚೆನ್ನಾಗಿ ಕಾಣಲ್ಲ. ಸೊ ನಾವು ಮೇಕಪ್ ಮಾಡ್ತಾ ಮಾಡ್ತಾ ಕುತ್ತಿಗೆ ಕೂಡ ಮೇಕಪ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಇದು ಸ್ಟ್ರೋಪ್ಲೆ, ಇದು ಫೌಂಡೇಶನ್ ಕ್ರೀಮು. ನೋಡಿ ನಾನು ಎಷ್ಟು ತೊಗೊಂಡಿದ್ದೀನಿ ಅಂತ ಹೇಳಿ. ಇದು ಕೂಡ ಅಷ್ಟೇ ಕ್ಲೀನಾಗಿ ಫೌಂಡೇಶನ್ ನಾರ್ಮಲಿ ಹೇಗೆ ಅಪ್ಲೈ ಮಾಡ್ತೀವಲ್ಲ ಫೌಂಡೇಶನ್, ಅದೇ ಥರ ಅಪ್ಲೈ ಮಾಡೋದು. ಇದು ಕೂಡ ನಾನು ಮಿಂತ್ರಾದಲ್ಲೇ ಆರ್ಡ್ರ್ ಮಾಡಿದ್ದೆ, ರೀಸನಬಲ್ ಪ್ರೈಸಿಗೆ ನಂಗೆ ಸಿಕ್ಕಿತ್ತಿದ್ದು. ಇದರೆಲ್ಲ ಲಿಂಕ್ಗಳನ್ನ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಫೌಂಡೇಶನ್ ಕ್ರೀಮು ಮತ್ತು ಲಾಂಗ್ ಲಾಸ್ಟಿಂಗ್ ಇದೆ, ತುಂಬ ಹೊತ್ತು ಉಳಿಯುತ್ತೆ ನಮಗೆ ಮೇಕಪ್ ಫೇಸಲ್ಲಿ. ನೆಕ್ಸ್ಟ್ ಫೌಂಡೇಶನ್ ಬಂದುಬಿಟ್ಟು ಇದು ಗ್ಲ್ಯಾಮ್ 21 ಸಿಲ್ಕ್ ಮಾಯ್ಶ್ಚರು. ಇದು ನಮಗೆ ಶೈನಿ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇದು ನಾನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದೆ, ರೀಸನಬಲ್ ಪ್ರೈಸ್ ಆಗಿತ್ತು ನನಗೆ. ಇದು ಜಸ್ಟ್ ನನಗೆ 350 ರುಪೀಸ್ ಬಿದ್ದಿತ್ತಿದು ಕ್ರೀಮಿಗೆ. ಮತ್ತು ಫೇಸು ತುಂಬ ಶೈನಿ ಲುಕ್ ಕೊಡುತ್ತೆ ಮತ್ತು ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಸ್ವಲ್ಪ ಹಚ್ಕೊಂಡ್ರೆ ಸಾಕು. ಮತ್ತು ಕುತ್ತಿಗೆ ಕೂಡ ನೀವು ಅಪ್ಲೈ ಮಾಡಬೇಕಾಗತ್ತೆ. ಈ ರೀತಿ ಜಸ್ಟ್ ಒಂದು ಬಫ್ ತೊಗೊಂಡ್ಬಿಟ್ಟು ಕ್ಲೀನಾಗಿ ಒರೆಸ್ಕೊಂಡ್ರೆ ಆಯ್ತಷ್ಟೇ. ನಾವು ನಾರ್ಮಲಾಗಿ ಕ್ರೀಮ್ಗಳನ್ನ ಅಪ್ಲೈ ಮಾಡೋದ್ರಿಂದ ಅದು ಲಾಂಗ್ ಲಾಸ್ಟಿಂಗ್ ಆಗಿರಲ್ಲ, ಆ ಟೈಮಲ್ಲಿ ಅಷ್ಟೇ ಅದು ಲುಕ್ ಕೊಡುತ್ತೆ ಮತ್ತು ತುಂಬ ಹೊತ್ತು ಮೇಕಪ್ ಉಳಿಯಲ್ಲ. ಅದಕ್ಕೋಸ್ಕರ ನಾವು ಎಲ್ಲ ಕ್ರೀಮ್ಗಳನ್ನ ಅಪ್ಲೈ ಮಾಡೋದ್ರಿಂದ ಈ ರೀತಿ ಬ್ರ್ಯಾಂಡೆಡನ್ನ ತುಂಬ ಹೊತ್ತು ಇರುತ್ತಷ್ಟೇ. ನೋಡ್ಬೋದು ಯಾವ ಥರ ಲುಕ್ ಚೇಂಜ್ ಆಗಿದೆ. ಇದು ನೋಡಿ ಸ್ವಿಸ್ದು ಹೈಲೈಟರು, ಸ್ವಿಸ್ ಬ್ಯೂಟಿ, ತುಂಬ ಚೆನ್ನಾಗಿ ಬರುತ್ತಿದ್ದು. ಹೈಲೈಟರ್ಗೋಸ್ಕರ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಫೌಂಡೇಶನ್ನ ಮಿಕ್ಸ್ ಮಾಡ್ತೀನಿ. ಯಾವತ್ತೂ ಅಷ್ಟೇ ಹೈಲೈಟರ್ಗೆ ನೀವು ಫೌಂಡೇಶನ್ ಮಿಕ್ಸ್ ಮಾಡಿಬಿಟ್ಟು ಅಪ್ಲೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಫೇಸ್ ತುಂಬ ಶೈನಿ ಲುಕ್ ಕೊಡುತ್ತೆ. ಮತ್ತು ನೋಡಿ ಜಸ್ಟ್ ಈ ಥರ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಕಣ್ಣು ಕೆಳಗಡೆ ತುಂಬ ಬ್ಲ್ಯಾಕ್ ಆಗಿರುತ್ತೆ, ಬ್ಲ್ಯಾಕ್ ಸರ್ಕಲ್ ಕಾಣ್ತಾ ಇರುತ್ತೆ. ಎಲ್ಲೆಲ್ಲಿ ಬ್ಲ್ಯಾಕ್ ಇರುತ್ತೆ ಅಲ್ಲೊಂದು ಸ್ವಲ್ಪ ಅಪ್ಲೈ ಮಾಡಿ. ಮತ್ತು ಪೂರ್ತಿ ನಾನು ಫೇಸಿಗೆ ಅಪ್ಲೈ ಮಾಡ್ತಾಯಿದ್ದೀನಿ.
ಕುತ್ತಿಗೆ ಕೂಡ ಅಪ್ಲೈ ಮಾಡೋದು ಮರಿಬೇಡಿ. ನಾವು ಏನೇ ಮೇಕಪ್ ಮಾಡಿದ್ರೂ ಕೂಡ ಕುತ್ತಿಗೆಗೆ ಅಪ್ಲೈ ಮಾಡಲೇಬೇಕು. ನೋಡಿ ಲುಕ್ ಹೇಗೆ ಕಾಣ್ತಾ ಇದೆ ಇದು ಫೇಸು. ತುಂಬ ಶೈನಿ ಲುಕ್ ಕಾಣುತ್ತೆ ಮತ್ತು ತುಂಬ ಚೆನ್ನಾಗಿ ಕಾಣುತ್ತೆ. ಕಮ್ಮಿ ಅಂದ್ರೂ ಇದು 6 ಇಂದ 7 ಅವರ್ಸ್ ತನಕ ಏನೂ ಆಗಲ್ಲ ಮೇಕಪ್ಪು, ತುಂಬ ಚೆನ್ನಾಗಾಗುತ್ತೆ. ಕಿವಿ ಭಾಗದಲ್ಲಾಗಿರ್ಬೋದು ಮತ್ತು ನಾವು ಕುತ್ತಿಗೆ ಭಾಗದಲ್ಲಾಗಿರ್ಬೋದು, ಕ್ಲೀನಾಗಿ ಅಲ್ಲೂ ಕೂಡ ನಾವು ಮೇಕಪ್ಪನ್ನು ಹಚ್ಚಬೇಕಾಗತ್ತೆ. ನೆಕ್ಸ್ಟು ಲ್ಯಾಕ್ಮಿ ತೊಗೊಳ್ತಾ ಇದ್ದೀನಿ ಕಾಂಪ್ಯಾಕ್ಟು. ಸೊ ಅದನ್ನು ಅಪ್ಲೈ ಮಾಡ್ತಾಯಿದ್ದೀನಿ ಪೌಡರು. ಇದು ಲಾಸ್ಟ್ ಫಿನಿಶಿಂಗಿಗೆ. ನೋಡಿ ಫೇಸ್ ಹೇಗಾಗಿದೆ. ಈ ಸ್ವಿಸ್ ಇದೆ ಅಲ್ಲ ಬ್ಯೂಟಿ, ಈ ಹೈಲೈಟರು ಜಸ್ಟ್ ಒಂದು ಸತಿ ಡೈರೆಕ್ಟಾಗಿ ನಾನು ಅಪ್ಲೈ ಮಾಡ್ತೀನಿ. ಪೌಡ್ರೆಲ್ಲ ಅಪ್ಲೈ ಆದಮೇಲೆ ನಾನು ಮತ್ತೆ ಅದ್ರ ಮೇಲೆ ನಾನು ಒಂದು ಸತಿ ಅಪ್ಲೈ ಮಾಡ್ತೀನಿ. ಸೈಡಿಗಷ್ಟೇ, ಕಣ್ಣು ಕೆಳಭಾಗದಲ್ಲಿ ಈ ರೀತಿ ಜಸ್ಟ್ ಅಪ್ಲೈ ಮಾಡ್ತೀನಿ ಚೀಕ್ ಮೇಲೆ, ಲೈಟಾಗಷ್ಟೇ. ಚೆನ್ನಾಗಿ ಕಾಣುತ್ತೆ ಲುಕ್ ಅಂತ ಹೇಳಿ. ಮತ್ತು ನಾವು ಮೇಕಪ್ ಮಾಡಿದ್ವೋ ಇಲ್ಲೋ ಅಂತಲೂ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ. ಫೇಸ್ ತುಂಬ ಶೈನಿ ಕಾಣ್ತಾ ಇರುತ್ತೆ, ಬಟ್ ಓವರಾಗಿ ಕಾಣಲ್ಲ ಮೇಕಪ್ಪು. ಪೆನ್ಸಿಲ್ ನಾನು ಐಬ್ರೋ ಮಾಡೋದು ಬ್ರೌನ್ ಕಲರ್ ಪೆನ್ಸಿಲಲ್ಲೇ. ಮತ್ತು ಲಿಪ್ಸ್ಟಿಕ್ಕು ಅಷ್ಟೇ, ಇದು ಕೂಡ ಸ್ವಿಸ್ದೆ, ಇದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದು ಜಸ್ಟ್ ನಾನು ಚೀಕಿಗೆ ಮತ್ತು ಐ ಶ್ಯಾಡೋಗೆ ಇಟ್ಕೊಂಡಿದ್ದೀನಿ ಅಷ್ಟೇ. ನಾನು ಲಿಪ್ಸ್ಟಿಕ್ಕಿಗೆ ಏನು ಯೂಸ್ ಮಾಡಲ್ಲ, ಲಿಪ್ಪಿಗೆ ಏನು ಯೂಸ್ ಮಾಡಲ್ಲ. ಇದು ಜಸ್ಟ್ ಚೀಕ್ ಅಪ್ಲೈ ಮಾಡೋಕ್ಕೋಸ್ಕರ ನಾನು ಇದನ್ನು ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಚೀಕೆಲ್ಲ, ಮತ್ತು ತುಂಬ ಚೆನ್ನಾಗೂ ಕಾಣುತ್ತೆ. ಜಸ್ಟ್ ಫೈನಲಿ ಬ್ರಷಲ್ಲಿ ನಾನು ಫಿನಿಶಿಂಗ್ ಮಾಡಿದೆ. ನೋಡಿ, ಕಣ್ಣು ಮೇಲ್ಭಾಗದಲ್ಲೂ ಕೂಡ ಅದೇ ಲಿಪ್ಸ್ಟಿಕ್ಕನ್ನು ಶೇಡ್ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಕಾಣುತ್ತೆ. ನಿಮಗೆ ತುಂಬ ಜಾಸ್ತಿ ಅನಿಸಿದ್ರೆ ನೀವು ಸ್ವಲ್ಪ ತೊಗೊಳ್ಳಿ ಅಷ್ಟೇ, ಅಪ್ಲೈ ಮಾಡಿ, ತುಂಬ ಚೆನ್ನಾಗಿ ಕಾಣುತ್ತೆ ಮಾತ್ರ. ನೆಕ್ಸ್ಟು ಐಲೈನರು ನಾನು ಸ್ವಲ್ಪ ತೆಳುವಾಗಿ ಹಚ್ತಾ ಇದ್ದೀನಿ, ತಿಕ್ಕಾಗಿ ಹಚ್ತಾ ಇಲ್ಲ, ತಿನ್ನಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇದು ಪಾಪ್ದಿದು, ಪಾಪ್ ಶುಗರ್ದು ಇದು ಮಸ್ಕರ. ಮಸ್ಕರ ಆಗಲಿ ಐಲೈನರ್ ಆಗಲಿ ಎಲ್ಲ ಬ್ರ್ಯಾಂಡೆಡನ್ನೇ ಯೂಸ್ ಮಾಡಿ. ಮತ್ತು ಕ್ರೀಮ್ಸ್ಗಳಾಗಲಿ ಫೌಂಡೇಶನ್ಗಳಾಗಲಿ, ಇಲ್ಲದ್ರೆ ಮುಖಕ್ಕೆ ತುಂಬ ತೊಂದರೆ ಆಗುತ್ತೆ ನಮಗೆ, ಫೇಸ್ ಹಾಳಾಗೋ ಚಾನ್ಸಸ್ ತುಂಬ ಇರುತ್ತೆ, ಸ್ಕಿನ್ನಿಗೆ ತುಂಬ ಎಫೆಕ್ಟ್ ಆಗುತ್ತೆ.
ನೆಕ್ಸ್ಟ್ ಇದು ಮ್ಯಾಟ್ ಲಿಪ್ಸ್ಟಿಕ್ಕು, ಲಿಪ್ ಲೈನರ್ ಥರ ಇದೆ. ನಾನು ಇದನ್ನೇ ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಹೊತ್ತಾದರೂ ಈ ಲಿಪ್ಸ್ಟಿಕ್ ಹೋಗಲ್ಲ. ನಾನು ಐಲೈನರ್ ಏನೂ ಯೂಸ್ ಮಾಡ್ತಾಯಿಲ್ಲ, ಡೈರೆಕ್ಟ್ ಲಿಪ್ಸ್ಟಿಕ್ಕನ್ನೇ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಕಲರು ತುಂಬ ಚೆನ್ನಾಗಿದೆ. ನಮ್ಮ ಫೇಸಿಗೆ ಯಾವ ಕಲರ್ ಒಪ್ಪತ್ತೆ ನಾವು ಅದನ್ನೇ ಲಿಪ್ಸ್ಟಿಕ್ ಯೂಸ್ ಮಾಡೋದು ಒಳ್ಳೇದಂತ ಹೇಳ್ತೀನಿ ನಾನು. ನನಗೆ ಈ ಕಲರ್ ಸೂಟ್ ಆಗುತ್ತೆ ನನ್ನ ಫೇಸಿಗೆ, ಹಾಗಾಗಿ ನಾನು ಇದನ್ನು ಅಪ್ಲೈ ಮಾಡ್ತೀನಿ ಯಾವಾಗಲೂ. ಮತ್ತು ಇದು ಲಾಂಗ್ ಲಾಸ್ಟಿಂಗ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಫೈನಲ್ ಆಗಿ ಒಂದು ಬಿಂದಿ ಇಟ್ಕೊಳ್ತೀನಿ. ಇಷ್ಟೇ ಮೇಕಪ್ ಮುಗೀತು. ನಾನು ಕಾಜಲ್ ಏನೂ ಅಪ್ಲೈ ಮಾಡಿಲ್ಲ, ನಾನು ಐಲೈನರ್ ಒಂದೇ ಅಪ್ಲೈ ಮಾಡಿದ್ದೀನಿ. ಅದು ಸಿಂಪಲಾಗಿ ಕಾಣಬೇಕಷ್ಟೆ ನನಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಫೇಸ್ ಶೈನಿ ಆಗಿದೆ ಮತ್ತು ಜಾಸ್ತಿ ಓವರಾಗಿ ಮೇಕಪ್ ಮಾಡಿದ್ದೀವಿ ಅಂತಲೂ ಗೊತ್ತಾಗಲ್ಲ. ಫೈನಲಾಗಿ ನಾನು ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಸಿಂಪಲ್ ಆಗಿದೆ ಮತ್ತು ಚೆನ್ನಾಗೂ ಕಾಣ್ತಾ ಇದೆ ಡೀಸೆಂಟಾಗಿ. ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. Bye, take care.